ಜೈ ಭೀಮ್ ಸರ್. ಕೋಲಾರ ಜಿಲ್ಲೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕು ಜಯಂತ್ಯುತ್ಸವವನ್ನು ಅದ್ಧೂರಿಯಾಗಿ ವಿವಿಧ ಸಂಘಟನೆಗಳ ಮುಖಾಂತರ ಎಲ್ಲ ಸೇರಿ ಜಿಲ್ಲಾಡಳಿತ ಸಮ್ಮುಖದಲ್ಲಿ ಒಳ್ಳೆಯ ಆಚರಣೆ ಮಾಡಿದ್ದಾರೆ. ಭಾಳ ಖುಷಿ ಆಗ್ತದೆ ಇವತ್ತು. ಯಾಕಂದರೆ ನಾವು ಕೂಡ ಇಲ್ಲಿ ವರ್ಷ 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 ಕೂಡ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಕರ್ನಾಟಕ ದಲಿತ ಸಂಘರ್ಷ ಸೇನೆ ಕಚೇರಿ ಮುಂದೆ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಎಲ್ಲರೂ ಕೂಡ ಹಂಗೆ ಭಾಗವಹಿಸಿ ಇವತ್ತು ಪಾನಕ ಪನ್ಯಾರವನ್ನು ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಂತಿ ನೆಲೆಸಬೇಕು. ಅಂಬೇಡ್ಕರ್ ಅವರು ನಮಗೆ ಯಾವತ್ತೂ ಪ್ರತಿದಿನ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದಂಥ ಇವರಿಗೆ ಇವತ್ತು ಆದರ್ಶವಾಗಿದ್ದಾರೆ. ಆದ್ದರಿಂದ ಜಿಲ್ಲಾಡಳಿತಕ್ಕೂ ಮತ್ತು ಸಂಘಟನೆ ಮುಖಂಡರಿಗೂ ಎಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಏನು ಕೋಲಾರ ಜಿಲ್ಲೆ ದ- the- ದಲಿತ ಸಂಘಟನೆ ತವರೂರು ಇವತ್ತು ಅದನ್ನು ನಿರೂಪಣೆ ಮಾಡಿದ್ದಾರೆ. ಇವತ್ತು ಏನಿವತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಸಾಮಣ್ಣವರು, ಇವತ್ತು ಮುನ್ಸಾಮಣ್ಣವರು ಇಲ್ಲಂದ್ರೆ ಅದ್ದೂರಿ ಕಾಣಿಸ್ತಾ ಇರಲಿಲ್ಲ ಇವತ್ತು. ಯಾಕಂದ್ರೆ ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ ಇವತ್ತು ಏನಂದ್ರೆ ಇವತ್ತು ಯಾವ ಎಮ್ ಎಲ್ ಎ ಎಲ್ಲೋ ಎಲ್ಲಿ ಎಮ್ ಎಲ್ ಸಿ ಎಲ್ಲೋ ಗೊತ್ತೇ ಇಲ್ಲ ಯಾರಿಗೂ. ಮಾಜಿ ಎಂ ಪಿ, ಮಾಜಿ ಎಂ ಪಿ, ಮಾಜಿ ಎಂ ಪಿ, ಅದು ಹಾಲಿ ಎಂ ಪಿ ಆಗ್ಬಿಟ್ಟವ್ರು ಅವರು. ಇವತ್ತು ನಮ್ಮ ಕಚೇರಿ ಮುಂದೆ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಇವತ್ತು ಆ, ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಅವರು ಕೂಡ ಬಂದಿದ್ರು. ಮತ್ತು ನಮ್ಮ ಮಾಜಿ ಎಮ್ ಎಲ್ ಎಂ ಪಿ ಆದಂಥ ಮುನ್ಸಾಮಣ್ಣವರು ಬಂದಿದ್ರು. ಮತ್ತು ಸೂಲೂರು ಆಂಜನಪ್ಪನವರು, ಮತ್ತು ಕುರುಬರಪೇಟೆ ವೆಂಕಟೇಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಅದ್ದೂರಿಯಾಗಿ ಚಾಲನೆ ಕೊಟ್ಟು ಇವತ್ತು ಏನು ಸಿಹಿ ಪ ಪನ್ಕ ಪನ್ಯಾರವನ್ನು ಹಂಚೋದಾಗಿ ಮುಖಾಂತರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಂತಿ ಕೋರಿದ್ದೀವಿ. ಇವತ್ತು ಅವರ ಹುಟ್ಟುಹಬ್ಬದಿಂದ ಶುಭಾಶಯಗಳು ಎಲ್ಲ ಕೋಲಾರ ಜಿಲ್ಲೆಯ ಜನತೆಗಲ್ಲ, ಇಡೀ ಭಾರತ ದೇಶದ ಜನತೆಗೂ ಕೂಡ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಪಕ್ಷಾತೀತವಾಗಿ ಎಲ್ಲ ಪಕ್ಷ.
ಪಕ್ಷಾತೀತ, ಎಲ್ಲ ಪಕ್ಷಾತೀತವಾಗಿ ಸರ್, ಎಲ್ಲ ಜಾತಿ ಜನಾಂಗದವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೀತಾರೆ ಸರ್. ಭಾರತ ದೇಶ ಅಲ್ಲ ಸರ್, ಇಡೀ ಪ್ರಪಂಚ ಸರ್. ಅವರು ತೀರೋದ ಸಂದರ್ಭದಲ್ಲಿ ನೂರ ತೊಂಬತ್ನಾಲ್ಕು ದೇಶಗಳು ಇವತ್ತು ಬಾವುಟನ ಅರ್ಧಕ್ಕೆ ಇಳಿಸಿದ್ರು ಸರ್. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿರಋಣಿ. ಇವತ್ತು ಎಲ್ಲರೂ ಮನದಲ್ಲಿ ಕೂಡ ಬೆಳಗ್ಗೆ ಸಂಘ ಹುಟ್ಟೋದ್ರಲ್ಲಿ ಅವ್ರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿ- ಜೀವಂತವಾಗಿದ್ದಾರೆ, ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಆದ್ರಿಂದ ಈ ಹಬ್ಬ ಕೂಡ ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಯಿತು. ಇವತ್ತು ಕೋಲಾರ ಜಿಲ್ಲಾ ಆ, ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತೇನು ಕಾರ್ಯಕ್ರಮ ಆಯಿತು, ಅವ್ರಿಗೆಲ್ರಿಗೂ ಧನ್ಯವಾದಗಳು.